ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ?
ಇವ 46.
ಹಾಂ, 46. ಅವು?
42ಕ್ಕೆ ತಗೊಂಡಿದ್ದೀವಿ, 46ಕ್ಕೆ ತಗೊಂಡಿದ್ದೀವಿ, 46ಕ್ಕೆ ತಗೊಂಡಿದ್ದೀವಿ, 42ಕ್ಕೆ ತಗೊಂಡಿದ್ದೀವಿ.
ಹಾಂ ಹಾಂ, 42.
ಹಾಂ, ಎಲ್ಲ ಕಟ್ಸು ಕಟ್ಸ್ ಕಟ್ಸು ಕಟ್ಸ್.
ಎಲ್ಲ ಹೋರಿಕರನ? ಹಾಂ, ಕಟ್ಸಲ್ಲ. ಯಜಮಾನ್ರ, ಏನು ಬೆಲೆ ಕಟ್ಟಿದ್ದೀರಾ?
ಇವ 60,000 ಹೇಳ್ತಾ ಇದ್ದೀವಿ.
ಹಾಂ, ಇವು 60?
ಹಾಂ, ಅದು 30, ಅದು 28.
ಇವು ಅದು ಅಲ್ಲಿಗೆ 58.
ಹಾಂ ಹಾಂ,
ಇದು 60? ಹೋರಿಕರನಾ?
ಹೋರಿಕರ
ಹೋರಿಕರ ಎರಡು, ನಾಲ್ಕು ಹೋರಿಕರೇನಾ?
2 3 ಹೋರಿಕರ, ಒಂದು ಹೆಣ್ಗಡು.
ಹಾಂ ಹಾಂ ಹಾಂ, ಮೂರು ಹೋರಿಕರ, ಒಂದು ಹೆಣ್ಗರು. ಹಾಂ ಹಾಂ.
ಹಾಂ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 22/7/2024 ಸೋಮವಾರ. ನಾನಿವತ್ತು KG ಟೆಂಪಲ್ಗೆ ಬಂದಿದ್ದೀನಿ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಪ್ರತಿ ಸೋಮವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಇತಿಹಾಸ ಪ್ರಸಿದ್ಧವಾದ ಸಂತೆ. ಈ ಸಂತೆಗೆ ಅನೇಕ ಕಡೆಯಿಂದ ಜನ ಬರ್ತಾರೆ. ರೈತರು, ವ್ಯಾಪಾರಸ್ಥರು, ಖರೀದಿದಾರರು, ಇನ್ನು ಅನೇಕ ವರ್ಗದ ಜನರು ಈ ಸಂತೆಗೆ ಬರ್ತಾರೆ. ಈ ಸಂತೆಯ ಭಾಗ ಆಗ್ತಾರೆ. ಸಂತೆಯ ಜನರ ಜೊತೆ ಮಾತಾಡ್ತಾರೆ. ಸಂತೆಯ ಮೆರಗನ್ನ, ಸಂತೆಯ ಸೊಬಗನ್ನ, ಸಂತೆಯ ಸೊಗಸನ್ನ ವೃದ್ಧಿ ಮಾಡ್ತಾರೆ. ಸ್ನೇಹಿತರೆ, ಸಂತೆ ಅನ್ನೋದೇ ಕೇವಲ ವ್ಯವಹಾರ ಜ್ಞಾನ ಅಲ್ಲ, ಅದು ಅದರ ಆಚೆ ಇರುತ್ತೆ. ಹಾಗಾಗಿ ಸಂತೆಯನ್ನ ನಾವು ಅದರ ಆಚೆ ನೋಡ್ಬೇಕು. ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ.
ಈ ಸಂತೆಗೆ ಬರ್ತಾ ಇರ್ತೀರಾ? ಈ ಸಂತೆಗೆ ಬರ್ತಾ ಇರ್ತೀರಾ ನೀವು? ಹೌದಾ? ಹ್ಞೂ. ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು ಯಜಮಾನ್ರೆ?
ಈ ಸಂತೆ ಶತಮಾನದ್ದು.
ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು? ಶತಮಾನದ 100 ವರ್ಷ ಆಗಿದೆಯಾ?
100 ವರ್ಷದ ಮೇಲೆ ಆಗಿದೆ.
ಮೇಲಾಗಿದೆಯಾ? ಹಾಂ ಹಾಂ. ಮುಂಚೆ ಸಂತೆ ಇಲ್ಲೇ ನಡೀತಾ ಇತ್ತಾ?
ಇದೇ ಜಾಗ ಅಮ್ಮನವ್ರ ಸನ್ನಿಧಿಲೇ ನಡೆಯೋದು.
ಇದೇ ಜಾಗ. ಹೌದಾ? 100 ವರ್ಷದ ಮೇಲಾಗಿದೆ. ಹಾಂ ಹಾಂ. ನೋಡಿ, ಒಂದು ಸಂತೆಗೆ 100 ವರ್ಷ ಅಂದ್ರೆ ಅಲ್ವಾ?
ಆಗಿದೆ. 100 ವರ್ಷಕ್ಕಿಂತ ಜಾಸ್ತಿನೇ ಆಗಿದೆ.
ಜಾಸ್ತಿನೇ ಆಗಿದೆಯಾ?
ನಮ್ಮ ತಾತೀರ್ ಬರ್ತಿದ್ರು ಇಲ್ಲಿಗೆ.
ಹೌದಾ? ಓ ಹೋ ಹೋ. ನಿಮ್ಮ ಹೆಸರು?
ಶಂಕರೇಗೌಡ ಅಂತ.
ಶಂಕರೇಗೌಡ. ಯಾವ ಯಜಮಾನ್ರೆ?
ನಮ್ದು ಬೆಳ್ಳೂರು ಪಕ್ಕ ಚಾಕಿನಹಳ್ಳಿ.
ಬೆಳ್ಳೂರು ಪಕ್ಕ, ನಾಗಮಂಗಲ ತಾಲೂಕು.
ನಾಗಮಂಗಲ ತಾಲೂಕು.
ಹಾಂ ಹಾಂ ಹಾಂ. ಇದಕ್ಕೆ ಬರ್ತೀರಾ? ಜೋಡಗಟ್ಟೆಗೆ ಬರ್ತೀರಾ?
ಜೋಡಗಟ್ಟೆ ಬರ್ತೀವಿ.
ಹಾಂ, ಅದು ಜೋಡಗಟ್ಟೆನೂ 100 ವರ್ಷನೇ.
ಜೋಡಗಟ್ಟೆ ಇದಕ್ಕಿಂತ ಹಳೆ ಸಂತೆ.
ಹಾಂ ಹಾಂ, ಹಳೇದು ಹಳೇದು. ಹೌದು ಹೌದು. ಅದು ಜೋಡಗಟ್ಟೆಗೆ, ಆ ಜೋಡಗಟ್ಟೆ ಸಂತೆಗೆ ಹೆಸರು ಹೆಂಗೆ ಬಂತು? ಜೋಡಗಟ್ಟೆ ಅಂತ ಹೆಸರು ಹೆಂಗೆ ಬಂತು?
ಜೋಡಗಟ್ಟೆ ಅಂದ್ರೆ ಆ ಕಡೆ ಒಂದು ಕಟ್ಟೆ, ಈ ಕಡೆ ಒಂದು ಕಟ್ಟೆ ಇದ್ದು.
ಹಾಂ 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 ಹಾಂ. ಸೊ ಎರಡು ನಾಲೆಗಳಿದಾವಲ್ಲಿ, ಕಟ್ಟೆ ಇದಾವೆ.
ಆ ಕಟ್ಟೆ ಕಟ್ಟೆ ಹೊಂಡ ಹೊಂಡ, ಅದಕ್ಕೆ ಜೋಡಗಟ್ಟೆ ಅಂತ ಕಟ್ಟಿದ್ರು ಸರ್.
ಹಾಂ ಹಾಂ, ಹೊಂಡ ಅಲ್ಲ, ಆದ್ರೂ ಮಧ್ಯ ದೇವಸ್ಥಾನ ಇದೆ.
ದೇವಸ್ಥಾನ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಅದು.
ಹಾಂ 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 ಹಾಂ. ಸೊ ಅದಕ್ಕೆ ಹಾಂ ಹಾಂ ಜೋಡಗಟ್ಟೆ ಅಂತ.
ಆ ಕಟ್ಟಿಗೆ ಜೋಡಗಟ್ಟೆ ಅಂತ ಹೆಸರು ಕಟ್ಟಿದ್ರು.
ಹಾಂ ಹಾಂ. ತುಂಬ ಎತ್ತರವಾದ ಪ್ರದೇಶ, ಒಳ್ಳೆ ಆಲದ ಮರದ ನೆರಳು.
ಎತ್ತರವಾದ ಪ್ರದೇಶ. ಹಲ್ವಾರ.
ಆ ಥರದ ಸನ್ನಿವೇಶ ಎಲ್ಲೂ ಇಲ್ಲ ಅಂತ ಎಲ್ಲೂ ಇಲ್ಲ ಅಂತ ಕಾಣುತ್ತೆ.
ಆಮೇಲೆ ಇಲ್ಲ ಇಲ್ಲ, ದನಗಳ ಕಟ್ಟಕ್ಕೆ ಗೂಟುಗಳು, ಎಲ್ಲ ಬೆಟ್ಟ ಗುಡ್ಡ ಎಲ್ಲ ನೀರಿನ ಸೌಲಭ್ಯ ಎಲ್ಲ ಭಾರಿ ಚೆನ್ನಾಗಿದೆ.
ಹಾಂ ಹಾಂ ಹಾಂ. ತುಂಬಾ ಎತ್ತರವಾದ ಪ್ರದೇಶ, ಆಲದ ಮರದ ನೆರಳು ಎಲ್ಲ
ಹೌದೌದು.
ಖುಷಿಯಾಗುತ್ತಲ್ಲ ಹೋಗೋದಕ್ಕೆ.
ಹೌದು.
ಹ್ಮ್. ನಿಮ್ ಪ್ರಕಾರ ಸಂತೆ ಅಂದ್ರೆ ಏನು? ಸಂತೆ ಅಂದ್ರೆ ಕೇವಲ ವ್ಯಾಪಾರನಾ?
ಸಂತೆ ಅಂದ್ರೆ ಕೊಳ್ಳೋದು ತಗೊಳ್ಳೋದು.
ಹಾ, ಹೌದಾ? ಅಷ್ಟೇ.
ಮಾರ್ಬೇಕಾದ್ರೆ ತಂದು ಮಾರ್ಕತ್ತೀವಿ, ಬೇಕಾದ್ರೆ ತಂದು ಕೊಂಡ್ಕೊಂಡು ಹೋಗ್ತೀವಿ.
ಹಾ ಹಾ. ಹೌದಾ? ಹಾ ಹಾ ಹಾ. ಸಂತೆಯಿಂದ ಎಷ್ಟೋ ಜನ ಬದುಕು ಕಟ್ಕೊಂಡಿದಾರಲ್ವಾ?
ಬದುಕು ಕಟ್ಕೊಂಡವ್ರೆ.
ಅಲ್ವಾ?
ಸುಮಾರು ಲಕ್ಷಾಂತರ ಜನ ಬದುಕು ಕಟ್ಕೊಂಡವ್ರೆ.
ಹಾ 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 ಹಾ.
ತರ್ತಾರೆ, ಮಾರ್ತಾರೆ, ಅದರಿಂದ ಬಂದ ಆದಾಯ ಲಾಭ ಮತ್ತೊಂದು ನೋಡ್ಕೊತಾರೆ.
ಅಲ್ವಾ?
ಇದು ಪ್ರೀತಿ ಇಲ್ಲ ಅಂದ್ರೆ ಅದು ಮಾರ್ತಾರೆ, ಪ್ರೀತಿಯಾಗಿರೋದೊಂದು ಹಿಡ್ಕೊಂಡೋಗಿ ಸಾಕ್ತಾರೆ.
ಅಲ್ವಾ? ಈ ಲಾಭ ನಷ್ಟ ಅನ್ನೋದು ಅಣ್ಣ ತಮ್ಮ ಇಂದಾಗೆ, ಸುಖ ದುಃಖ ಅನ್ನೋದನ್ನ ನಾವು ಸರಿಸಮನಾಗಿ ನೋಡ್ಬೇಕು.
ಹೌದೌದು. ನೋಡ್ಬೇಕು.
ಯಾಕಂದ್ರೆ ಎಲ್ಲಾ ಸಂದರ್ಭದಲ್ಲೂ ಲಾಭ ನೋಡಕ್ಕಾಗಲ್ಲ, ಎಲ್ಲಾ ಸಂದರ್ಭದಲ್ಲೂ ನಷ್ಟ ನೋಡಕ್ಕಾಗಲ್ಲ ಅಲ್ವಾ?
ಹೌದು ಹೌದು
ಲಾಭ ನಷ್ಟ ಸುಖ ದುಃಖನ ಸರಿಸಮನಾಗಿ ನೋಡಿ ಅದರಿಂದ ಹೊರಗಡೆ ಬಂದು ಜೀವನ ಕಟ್ಕೋಬೇಕು ಅಲ್ವಾ?
ಹೌದು, ಕಟ್ಕೋಬೇಕು.